ಕೋಲಾರ ಜಿಲ್ಲೆಯಲ್ಲಿ ಬರುವಂತಹ ಗಲ್ಪೇಟ್ ಠಾಣಾ ವ್ಯಾಪ್ತಿಯ ಮಿಲ್ಲತ್ ನಗರಲ್ಲಿ ನಿನ್ನೆ ಒಂದು ಕೊಲೆ ಪ್ರಕರಣ ನಡೆದಿದೆ. ಆ ಕೊಲೆಯಲ್ಲಿ ಅಣ್ಣ ತಮ್ಮಂದರು, ಸ್ವಂತ ಅಣ್ಣ ತಮ್ಮಂದರು ಜಗಳ ಆಡಿಕೊಂಡು ತಮ್ಮ ಅಣ್ಣಂಗೆ ಹೊಡೆದು ಕೊಲೆ ಮಾಡಿದ್ದಾನೆ. ಈ ತಮ್ಮನ ಹೆಸರು ಬಂದ್ಬಿಟ್ಟು ಸಾಜಿದ್ ಅಂತ, ಅಣ್ಣ ಬಂದ್ಬಿಟ್ಟು ಸಲ್ಮಾನ್ ಅಂತ. ಇಲ್ಲಿ ಜಗಳ ಬಂದಿದ್ದು ಈ ಯಾರು ಸಲ್ಮಾನ್ ಅಂತ ತೀರ್ಕೊಂಡಿದ್ದಾನೆ, ಅವನು ಪದೇ ಪದೇ ಈ ಕುಡ್ಕೊಂಡು ಮನೆಗೆ ಬಂದು ಗಲಾಟೆ ಮಾಡೋದು, ಅವ್ರ ತಾಯಿಗೆ ಹೊಡೆಯೋದು ಬೈಯೋದು ಮಾಡ್ತಾ ಇದ್ದ. ಅದನ್ನು ಒಂದು ಹಲವಾರು ಬಾರಿ ಅವ್ರ ಫ್ಯಾಮಿಲಿಯಲ್ಲಿ ಕುತ್ಕೊಂಡು ಅವನಿಗೆ ಬುದ್ಧಿವಾದ ಹೇಳಿದರು. ಅವನು ಮತ್ತೆ ಘಟನೆ ಆದ ದಿನ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಮತ್ತೆ ಕುಡ್ಕೊಂಡು ಬಂದು ನಶೆಯಲ್ಲಿ ಅವರ ತಾಯಿಗೆ ದುಡ್ಡು ಕೊಡು ಅಂತ ಹೇಳಿ ಅವ್ರಿಗೆ ಅಸಾಲ್ಟ್ ಮಾಡ್ತಾನೆ. ಇದನ್ನು ತಿಳಿದಂತಹ ಅವರು ತಮ್ಮ ಮನೆಗೆ ಬಂದ್ಬಿಟ್ಟು ಅಲ್ಲಿದ್ದಂತಹ ಮಚ್ಚು ತೊಗೊಂಡು ಅವ್ನ ತಲೆಗೆ ಹೊಡೆದು ಅಲ್ಲಿ ಮರ್ಡರ್ ಮಾಡ್ತಾನೆ. ಈ ಒಂದು ಕೇಸಲ್ಲಿ ನಾವು ಆಲ್ರೆಡಿ ಆರೋಪಿಯನ್ನು ಅರೆಸ್ಟ್ ಮಾಡಿದ್ದೀವಿ, ಅವನ್ನ ಜೈಲಿಗೆ ಕಳಿಸ್ಕೊಟ್ಟಿದ್ದೀವಿ. ಹಿಂದೆಯಿಂದನೂ ಈ ಸಲ್ಮಾನ್ ಅನ್ನೋವನಿಗೆ ಈ ಸಣ್ಣ ಪುಟ್ಟ ಜಗಳಗಳಲ್ಲಿರೋದು ಮತ್ತು ಈ ಒಂದು ಕುಡಿದಿರೋ ಚಟ, ನಶೆಯಲ್ಲಿ ಇರೋದು ಅಂತ ಒಂದು ಅಭ್ಯಾಸ ಇತ್ತು. ಅದರಿಂದನೇ ಅವರು ಪದೇ ಪದೇ ಮನೆಗೆ ಬಂದು ಗಲಾಟೆ ಮಾಡ್ತಾ ಇದ್ದ, ತಾಯಿಗೆ ಬೈಯೋದು ಹೊಡೆಯೋದು ಮಾಡ್ತಾ ಇದ್ದ. ಇನ್ನು ತಾಳಲಾರ್ದೆ ತಮ್ಮ ಅಣ್ಣಂಗೆ ಹೊಡೆದು ಮರ್ಡರ್ ಮಾಡಿದ್ದಾನೆ. ಈ ಆರೋಪಿ ಹಳೆಯ ಒಂದು ಕೇಸಲ್ಲೂ ಕೂಡ ಒಂದು ಇನ್ವಾಲ್ವ್ ಆಗಿದ್ದಾನೆ. ಅಲ್ಲೂ ಕೂಡ ಅವನು ಫ್ರೆಂಡಿಗೆ ಏನೋ ಹೊಡೆದು ಒಂದು ಕೇಸ್ ಆಗಿತ್ತು ಒಂದು. ಸೊ ಇವಾಗ ಸದ್ಯಕ್ಕೆ ಅವನ್ನ ಅರೆಸ್ಟ್ ಮಾಡಿ ನಾವು ಅವನ್ನ ಜೈಲಿಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿ. ಅವನು ಒಂದು ಮಚ್ಚು ತೊಗೊಂಡು ತಲೆಗೆ ಹೊಡೆದಿದ್ದಾರೆ. ಅವನ ಮನೆಯಲ್ಲಿದ್ದಂತಹ ಮಚ್ಚು ತೊಗೊಂಡು ಅವನು ತಲೆಗೆ ಹೊಡೆದಿದ್ದಾನೆ. ಆ ಒಂದು ಏಟಿನ ರಭಸಕ್ಕೆ ಅವನು ತೀರ್ಕೊಂಡಿದ್ದಾನೆ. ಅವನು ನಶೆಯಲ್ಲಿದ್ದರಿಂದ, ಅವನು ಸ್ವಲ್ಪ ಕುಡಿದಿದ್ದರಿಂದ ಅವನು he was not in his senses. So ಹೊಡೆತದ ಏಟಿಗೆನೆ ಅವನಲ್ಲಿ ಡೆತ್ ಆಗಿದ್ದಾನೆ. ಅವತ್ತು ರಾತ್ರಿಯೇ ಅವನ್ನ ಅರೆಸ್ಟ್ ಮಾಡಿ ನಾವು ಅವನ್ನ ಜೈಲಿಗೆ ಕಳಿಸ್ಕೊಟ್ಟಿದ್ದೀವಿ. ತಮ್ಮಂದು ಅವನ ಮೇಲೆ ಒಂದು ಬೇರೆ ಒಂದು ಕೇಸಲ್ಲೂ ಇದೆ. ನಮ್ಮ ಗ್ರಾಮಾಂತರ ಠಾಣೆಯಲ್ಲೂ ಒಂದು ಕೇಸ್ ಇತ್ತು ಒಂದು. ಅದರಲ್ಲಿ ಫ್ರೆಂಡ್ಗೆ ಅವನು ಹೊಡೆದು ಕೊಲೆ ಮಾಡಿದ ಅಂತ ಆ ಒಂದು ಕೇಸಲ್ಲಿ ಅವನು ಇನ್ವಾಲ್ವ್ ಆಗಿದ್ದ.